सर्वे निमेषा जग्निरे विद्युतः पुरुषादधि।
सूराय च व्याधे महारथो जायताम्। दोग्ध्रे धेनुर्वानड्वानाशः सत्यः पुरन्धिर्योषा। विष्णोराधेष्टाः सधेयो युवा स यजमानस्य वीरो जायताम्। निकामे निकामेनः पर्जन्यो वर्षतु फलवत्यो नवोषधयः पच्यन्ताम्। योगक्षेमो नः कल्पताम्।
वीरो जायतां जायतां वीरो वीरो जायतां निकामे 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 जायतां वीरो वीरो जायतां निकामे निकामे जायतां निकामे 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 जायतां जायतां निकामे निकामे नो नो निकामे निकामे जायतां जायतां निकामे निकामे नः निकामे निकामे नो नो निकामे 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 नः पर्जन्यः पर्जन्यो निकामे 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 नः पर्जन्यः कामे निकाम इति निकामे निकामे न पर्जन्यः पर्जन्यो न पर्जन्यो वर्षद वर्षद पर्जन्यो न पर्जन्यो वर्षदु पर्जन्यो वर्षद वर्षद पर्जन्यः पर्जन्यो वर्षद फलवत्यः फलवत्यो वर्षद पर्जन्यः पर्जन्यो वर्षद फलवत्यः वर्षद फलवत्यः फलवत्यो वर्षद वर्षद फलवत्यो न नः फलवत्यो वर्षद वर्षद फलवत्यो नः फलवत्यो न नः फलवत्यः फलवत्यो नवोषधय ओषधयो नः फलवत्यः फलवत्यो नवोषधयः नवोषधयो फलवत्यः नवोषधय ओषधयो नो नवोषधयः पच्यन्ताम् पच्यन्तामोषधयो नो नवोषधयः पच्यन्ताम् ओषधयः पच्यन्ताम् पच्यन्तामोषधय ओषधयः पच्यन्ताम् योगक्षेमो योगक्षेमः पच्यन्तामोषधय ओषधयः पच्यन्ताम् योगक्षेमः पच्यन्ताम् योगक्षेमो योगक्षेमः पच्यन्ताम् पच्यन्ताम् योगक्षेमो नो योगक्षेमः पच्यन्ताम् पच्यन्ताम् योगक्षेमो नः योगक्षेमो नो योगक्षेमो योगक्षेमो नः कल्पताम् कल्पताम् नो योगक्षेमो योगक्षेमो नः कल्पताम् योगक्षेम इति योगक्षेमः नः कल्पताम् कल्पताम् नो नः कल्पताम् कल्पतामिति कल्पताम्।
ಹರಿ ಓಂ.
ವೀಕ್ಷಕರೇ, ನಿನ್ನೆ ರಾತ್ರಿ ನಾವು ಎಲ್ಲ ಸಂಪೂರ್ಣ ದೇವಾಲಯದ ಮಾಹಿತಿಯನ್ನ ಎಲ್ಲ ಸಂಗ್ರಹ ಮಾಡ್ಕೊಳ್ತಾ ಇಲ್ಲಿ ಅಡುಗೆ ಶಾಲೆಗೆ ಬಂದ್ವಿ. ಏನು ವಿಪ್ರರಿಗೆ ತಾವು ಔತಣಕೂಟವನ್ನ ಏರ್ಪಡಿಸಿದ್ರಿ, ಅದನ್ನೆಲ್ಲ ನೋಡ್ಕೊಂಡು ರಾತ್ರಿ ಲೇಟ್ ಆಗಿದ್ರಿಂದ ನಾವು ಅಲ್ಲಿಗೆ ನಿಲ್ಸಿದ್ವಿ ರಾತ್ರಿ.
ಹೌದು,
ಇವಾಗ ಈ ಕಡೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹಾ, ಇದು ನಮ್ಮ ದೇವಸ್ಥಾನದ ದಕ್ಷಿಣ ದ್ವಾರ, ಉತ್ತರ ದ್ವಾರ, ಉತ್ತರ ದ್ವಾರ ಇದು, ಉತ್ತರ ದ್ವಾರ ಇದು.
ದಕ್ಷಿಣ ದ್ವಾರ, ಉತ್ತರ ದ್ವಾರ ಇದೆ. ಹೌದು, ಉತ್ತರ ದ್ವಾರದ ಮುಖಾಂತರ ಆಚೆ ಬಂದ್ರೆ ಇದೆಲ್ಲ ನೂತನದ್ದು ಏನ್ ಮಾಡ್ತಾ ಇದ್ದೀರಾ ಇದನ್ನ?
ಹಾ, ಹೊರಗಡೆ ಬರ್ತಾ ಇದ್ದೀವಿ. ಉತ್ತರ ದ್ವಾರದಲ್ಲಿ ನಾವು ಈ ಕಡೆ ಬಂದ್ಮೇಲೆ ಹಾ, ಇದು ನೂತನದ್ದು. ಇದು ಎಲ್ಲ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇರ್ಲಿಕ್ಕಾಗಿ ನಾವು ಒಂದು ನೂರು ರೂಮನ್ನು ನಾವು ಕಟ್ತಾ ಇದ್ದೀವಿ ಇಲ್ಲಿ.
ಹಾ, ಇದು ನೂರು ರೂಮ್ ವಸತಿ ಸಮುಚ್ಚಯ.
ಒಂದ್ ಒಂದು ನೂರು ರೂಮ್ ಆಗುತ್ತೆ ಇದರಲ್ಲಿ ವಸತಿ, ವಸತಿಗೋಸ್ಕರ ಏನು ಭಕ್ತಾದಿಗಳೆಲ್ಲ ಬರ್ತಾರೆ, ಆ ಭಕ್ತರು ಬರುವಂತ ಭಕ್ತಾದಿಗಳಿಗೆ ನಮ್ಮಲ್ಲಿ ಆ, ಅನಾನುಕೂಲತೆಗಳಾಗಬಾರ್ದು ಅನ್ನೋ ಮನ ಭಾವನೆಯಿಂದ ಈ ಭಕ್ತಾದಿಗಳಿಗೆಲ್ಲ ರೂಮನ್ನು ನಾವಿಲ್ಲಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಹಾ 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 ಹಂಗಿದ್ಮೇಲೆ ಇದ್ರ ಸುತ್ತಲೂ ಪೂರ್ತಿ ಎಲ್ಲ ಭಕ್ತರಿಗೆ ಸಂಬಂಧಪಟ್ಟಾಗೆ ನೀವು ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು.
ಹೌದೌದು, ಖಂಡಿತ ಹೌದು, ಖಂಡಿತ ಹೌದು.
ಅನ್ನಛ ಅನ್ನಛತ್ರ ಅದ್ರ ಮೇಲ್ಗಡೆನೂ ಕೂಡ ರೂಮ್ಗಳಿವೆ.
ಏನು ಮೇಲ್ ಹೌದೌದು, ಅದ್ರ ಮೇಲ್ಗಡೆ ಇದೆ.
ಆ ಕಡೆ ಇನ್ನೊಂದು ಹೊಸದಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ, ಅದು ರೂಮು. ಆ ಪಕ್ಕದಲ್ಲೂ ರೂಮ್ ಇದೆ.
ಹೌದು ಹೌದು ಹೌದು.
ಬೇಜಾನ್ ರೂಮು ಕುಮಾರ್ ಅವರೇ.
ಇಲ್ಲೇನೋ ಒಂದು ರೂಮ್ ಮಾಡ್ತಾ ಇದ್ದೇವೆ ನಾವು.
ಹಾ
ಎಲ್ಲ ಕಡೆಯಲ್ಲೂ ರೂಮಲ್ಲೂ ಸಹಿತ ಮಾಡಿದ್ರೆ ನಾವು ತಕ್ಷಣ ಅದನ್ನ ಬಂದಿರತಕ್ಕಂಥವ್ರಿಗೆಲ್ಲ ಇಲ್ಲಿ ರೂಮ್ ತಕ್ಷಣ ಕೊಡಿ ಅಂತ ನಾವು ಕೊಡೋದಿಲ್ಲ.
ಹಾ ಹಾ
ಅಲ್ಲೊಂದು ನಾವು ವ್ಯವಸ್ಥೆಯನ್ನು ಇಟ್ಟಿದ್ದೇವೆ.
ಹಾ
ಯಾರಿಲ್ಲಿ ಭಕ್ತಾದಿಗಳು ಬರ್ತಾರೆ, ಬಂದಿರತಕ್ಕಂಥ ಭಕ್ತಾದಿಗಳು ದೇವಿಯ ಸೇವೆಯನ್ನ ಮಾಡಿಸಿರ್ತಕ್ಕಂಥ ರೆಸಿಪ್ಟ್ ಇರ್ಬೇಕು ಅವ್ರ ಬಲ್ಲೆ, ಅವ್ರ ಹತ್ರ.
ಹಾ
ಸುಮ್ಮನೆ ನಾವು ಬಂದು ರೂಮ್ ಕೊಡಿ ಅಂದ್ರೆ ಕೊಡೋದಿಲ್ಲ.
ಹಾ ಹಾ
ಯಾಕಂದ್ರೆ ಇದು ಹಿಸ್ಟಾರಿಕಲ್ ಪ್ಲೇಸ್ ಆಗಿದ್ರಿಂದ
ಹಾ ಟೂರಿಸ್ಟ್ಗಳು ಬಂದ್ರು ಒಂದ್ ಕಾರಣಕ್ಕೆ ಲಾಡ್ಜ್ ಟೈಪ್ ಹಾ, ಪ್ಯೂರ್ಲಿ ಭಕ್ತಾದಿಗಳಿಗೆ ನೋಡಿ ವೀಕ್ಷಕರೇ, ಇದು ವಿಶೇಷವಾಗಿರ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ.
ಸಾಕು ಟೂರಿಸ್ಟ್ಗಳೆಲ್ಲ ಬರ್ತಾರೆ, ಆ ಆ ತರ ಭಕ್ತಾದಿಗಳಿಗೆ ನಿಲ್ಬೇಕು.
ಏನಪ್ಪಾ ಅಂತಂದ್ರೆ ನೀವು ಇಲ್ಲಿ ಸುಮ್ಮನೆ ನಾವು ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಕೊಂಡು ಬಂದು ಬಾದಾಮಿನಲ್ಲಿ ಲಾಸ್ಟ್ ಟೈಪ್ ರೂಮ್ ಮಾಡ್ತೀವಿ ಅಂದ್ರೆ ಖಂಡಿತವಾಗಿ ಶ್ರೀ ಕ್ಷೇತ್ರದಲ್ಲಿ ಯಾರಿಗೂ ರೂಮ್ಗಳು ಸಿಗೋದಿಲ್ಲ. ದೇವರ ಸೇವೆಯನ್ನ ಮಾಡಿ ರಶೀದಿಯನ್ನ ತೋರಿಸಿ ಆಮೇಲೆ ನೀವು ರೂಮ್ ಪಡ್ಕೊಳ್ಬೇಕಾಗುತ್ತೆ.
ಹೌದು ಹೌದು, ಖಂಡಿತ ಹೌದು. ಯಾಕೆಂದ್ರೆ ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಒಂದು ನಿರ್ಧಾರ ಇದು.
ಹಾ ಆ, ತುಂಬಾ ಮಹತ್ತರವಾದಂತ ನಿರ್ಧಾರ.
ಯಾವುದೇ ಒಬ್ಬ ಭಕ್ತ ಹಾ ಯಾವುದೇ ಭಕ್ತ ಬಂದರೂ ಕೂಡ ಅವ್ರು ಮೊದಲಲ್ಲಿ ದೇವಿಗಾಗಿ ಏನಾದ್ರೂ ಪೂಜೆ ಒಂದು ಸೇವೆಯನ್ನ ಮಾಡಿಸತಕ್ಕಂಥ ರೆಸಿಪ್ಟ್ ಅವ್ರ ಬಳಿ ಇರಬೇಕು.
ಹಾ ಹ್ಮ್
ಅದನ್ನು ನೋಡ್ಬಿಟ್ಟೆ ಅವ್ರು ರೂಮ್ ಕೊಡ್ತಾರೆ, ಹಾಗೆ ಕೊಡೋದಿಲ್ಲ. ಅವ್ರು ಬಂದು ರೂಮ್ ಕೊಡ್ತಾರೆ, ಕೊಡೋದಿಲ್ಲ.
ಅಲ್ಲ, ಅದು ಕರೆಕ್ಟ್. ಸ್ವಲ್ಪ ಇತ್ತೀಚಿನ ಕಾಲದಲ್ಲಿ ಇರ್ತಕ್ಕಂಥ ಅನೈತಿಕ ಚಟುವಟಿಕೆಗಳು ಅವು ಇವು ಎಲ್ಲ ಸ್ವಲ್ಪ ಕಂಟ್ರೋಲ್ ಆಗ್ತದೆ.
ಹೌದೌದು, ಇರುತ್ತೆ ಇರುತ್ತೆ. ಹೌದೌದು, ಆ ರೀತಿ
ಸದ್ಭಕ್ತರಿಗೆ ಒಳ್ಳೆ ಉಪಯೋಗ ಆಗ್ತದೆ.
ಹಾ ಯಾರು ಹೌದೌದು, ಯಾರು ಭಕ್ತಾದಿಗಳಲ್ಲಿ ನ್ಯಾಯವಾಗಿ ಬರ್ತಾರೆ ಅವರಿಗೆ ಇದು ಸಲ್ಲಬೇಕು ಅನ್ನೋ ಮನೋವಾಂಛೆಯಿಂದನೇ ನಾವು ಈ ತರ ಇದನ್ನ ಮಾಡಿರೋದು.
ಒಳ್ಳೆ ಯೋಜನೆಯನ್ನು ಹಾಕೊಂಡಿದ್ದೀರಾ ಖಂಡಿತ. ಹಾ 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 ಹಾ
ಏನು ಈ ರೂಮ್ಗಳೆಲ್ಲ ಮಾಡಿರೋದು ಒಂದು ವ್ಯವಸ್ಥೆ ಇದೆ, ಇದರಲ್ಲೂ ಕೂಡ ಒಂದು ಭಕ್ತಾದಿಗಳಿಗೆ ಒಂದು ಸೌಕರ್ಯವನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ.
ಹಾ
ಯಾವ ತರ ಅಂದ್ರೆ, ಏನು ಒಂದು ರೂಮ್ ಮಾಡಿರ್ತಾರೆ, ಅವ್ರು ತಮ್ಮ ಹೆಸರಲ್ಲಿ ರೂಮ್ ಮಾಡಿದ್ರು ಅಂತ ಆದ್ರೆ ಅದರ ವೆಚ್ಚವನ್ನು ಅವರು ತುಂಬ್ತಾರೆ ದೇವಸ್ಥಾನ ಟ್ರಸ್ಟ್ ಕಮಿಟಿಗೆ.
ಹಾ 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 ಅಂದ್ರೆ ಒಂದೊಂದು ರೂಮ್ಗೂ ಒಂದೊಂದು ಭಕ್ತಾದಿಗಳ ಮುಖಾಂತರ ಕಟ್ಟಿಸ್ತಾ ಇರೋದು.
ಇಂತಿಷ್ಟು ಅಂತ ದುಡ್ಡು, ಹೌದು, ಹಾ, ರೂಮ್ ಇಷ್ಟು ದುಡ್ಡು ಅಂತ ಕಟ್ತಾರೆ.
ಹಾ ಹಾ
ಅವರಿಗೆ ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ಅವರಿಗೆ ಒಂದು ಆ, ನಿಬಂಧನೆಗಳಿದೆ.
ಹ್ಮ್
ಒಂದು ವರ್ಷದಲ್ಲಿ ಅವರಿಗೆ ಏಳು ದಿನಗಳ ಮಾತ್ರ ನಾವು ಅವರಿಗೆ ಕೊಡುವಂತಹದ್ದು.
ಹಾ
ಅವ್ರ ಹೆಸರಲ್ಲಿ ಅದು ರೂಮ್ ಇರುತ್ತೆ, ಇದ್ರೂ ಕೂಡ ನಮ್ಮವರ ಒಪ್ಪಂದದ ಮೇರೆಗೆ ಒಂದು ವರ್ಷದಲ್ಲಿ ಅವರಿಗೆ ಏಳು ದಿನಗಳ ಕಾಲ ಅವರಲ್ಲಿ ಬಂದು ಇರಬಹುದು.
ಹಾ ಹಾ ಈ ಕ್ಷೇತ್ರ ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಅಷ್ಟೇ ಕೊಠಡಿಯ ಸೇವೆಯನ್ನ ಮಾಡಿ ಅವರು ಮಾಡಿರ್ತಕ್ಕಂಥ ಸೇವಾಕರ್ತರಿಗೆ ಉಚಿತವಾಗಿ ಇಷ್ಟು ಇಂತಿಷ್ಟು ತಿರುಪತಿಗೆ ಹೋದ್ರೂ ಕೂಡ ಇದೇ ಸಿಸ್ಟಮ್ ಇರ್ತಕ್ಕಂಥದ್ದು.
ಹಾ, ಹೌದು ಹೌದು, ಇರಬೇಕು, ಹೌದು, ಕೊಡ್ಬೇಕು. ಹಾ,
ಹಾಗಾಗಿ ಅದನ್ನು ಪಾಲಿಸ್ಬೋದು, ತಪ್ಪೇನು ಆಗೋದಿಲ್ಲ.
ಹೌದು. ಅದನ್ನ ಯಾ ಅದನ್ನ ಯಾವ ರೀತಿ ಮಾಡಿದ್ದೇವೆ ಅಂದ್ರೆ, ಅವ್ರಿಗೊಂದು ಐಡೆಂಟಿ ಕಾರ್ಡ್ ಮಾಡಿದ್ದೇವೆ ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ.
ಹಾ ಹಾ
ಅವ್ರು ಬರೋ ಕಾಲಕ್ಕೆ ಅದನ್ನ ತಂದ್ರೆ ಅವ್ರ ರೂಮ್ ಸಿಗುತ್ತೆ, ಅದನ್ನ ತರ ಹೋದ್ರೆ ರೂಮ್ ಕೊಡೋದಿಲ್ಲ.
ಹಾ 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 ಹಾ
ಈ ತರ ಒಂದು ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿ ನಿಬಂಧನೆ ಒಳಗಾಗಿ ಅವರನ್ನ ನಾವು ಇಲ್ಲಿ ಬರಮಾಡಿಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ.
ಹಾ ಹಾ
ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ, ಜಾತ್ರೆ ಸಮಯದಲ್ಲಿ ಅವರಿಗೆ ಸಂಪೂರ್ಣವಾಗಿ ಏಳು ದಿವಸ ಕೊಡೋ ಇರ್ತೀವಿ ಅಂದ್ರೆ ಕೊಡೋದಿಲ್ಲ.
ಹಾ
ಎರಡು ದಿನಗಳು ಮಾತ್ರ. ನಮ್ಮ ನಿಮ್ಮ ಒಪ್ಪಂದದಲ್ಲಿ ಮೊದಲೇ ಹೇಳ್ಬಿಡುದು, ಎರಡು ದಿನಗಳು ಮಾತ್ರ ಅವರು ಇಲ್ಲಿ ಇರಬಹುದು ಜಾತ್ರೆ ಸಮಯದಲ್ಲಿ.
ಒಟ್ಟಿನಲ್ಲಿ ಅವ್ರು ರೂಮ್ ಕಟ್ಟಿಸ್ಕೊಟ್ಟು ಕೊಟ್ಟಿರ್ತಕ್ಕಂಥ ಸೇವಾಕರ್ತರುಗಳಿಗೆ ವರ್ಷದಲ್ಲಿ ಏಳು ದಿವಸ, ಆ ಏಳು ದಿವಸನೂ ಜಾತ್ರೆಯಲ್ಲಿ ಬಂದಿದ್ದು ಬೇರೆಯವ್ರಿಗೆ ಅನಾನುಕೂಲ ಮಾಡಬೇಡಿ ಅಂತೇಳಿ ನಾವು ಕೂಡ ಆ, ಈ ಚಾನಲ್ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ.
ಮಾಡಬಾರ್ದು. ಹೌದು ಹೌದು
ಭಕ್ತಾದಿಗಳು ತಾವು ಯಾರೇ ದಾನಿಗಳಾಗಿದ್ರು ಕೂಡ ಈ ಶ್ರೀ ಕ್ಷೇತ್ರದಲ್ಲಿ ಅತಿಯಾದಂಥ ಒತ್ತಡ ಜಾತ್ರೆ ಟೈಮ್ನಲ್ಲಿ ಇರ್ತದೆ. ಆ ಸಮಯದಲ್ಲಿ ತಾವು ಎರಡು ದಿವಸ ಕಾಲಾವಕಾಶ, ನಂತರ ಇನ್ನು ಮಿಕ್ಕಿದ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ತಾವು ಉಪಯೋಗಿಸ್ಕೋಬಹುದು.
ಹೌದು, ಬರ್ಬೋದು.
ಆ ಸೇವೆ ಸೇವೆಯಾಗಿರ್ತದೆ, ಉಪಯೋಗ ಉಪಯೋಗ ಸದುಪಯೋಗ ಆಗ್ತದೆ.
ಮತ್ತೆ ಏಳು ವರ್ಷದೊಳಗುನು ಅವ್ರದ್ದು ಏಳು ದಿನ ಮುಗಿದು ಎಂಟನೇ ಸಾರಿ ಬರ್ತಾರಂದ್ರೆ ಅವ್ರು ದುಡ್ಡು ಕಟ್ಟಬೇಕು, ಇದು ನಿಬಂಧನೆ.
ಹಾ, ಅದು ಅದು ನಿಬಂಧನೆ, ಅದು ಎಲ್ಲ ಕಡೆನೂ ಇರ್ತಕ್ಕಂಥದ್ದು ವಿಶೇಷ ಏನಿಲ್ಲ.
ಹಾ, ಈ ತರ ಈ ತರ ನಮ್ಮಲ್ಲಿ ಮಾಡ್ಕೊಂಡು ಬಂದಿದ್ದೇವೆ.
ಹಾ
ಮತ್ತೆ ಈಗ ಜಾತ್ರೆ ಸಮಯದಲ್ಲಿ ಬರ್ತಕ್ಕಂತ ಏನ್ ಜನಗಳೆಲ್ಲ ಇರ್ತಾರೆ, ಆ ಜನಗಳು ದೇವಿಗೆ ಇಲ್ಲಿ ಕಡುಬು ನೈವೇದ್ಯ ಮಾಡುವಂತಹದ್ದೇ ಒಂದು ವಿಶೇಷತೆ.
ಹಾ ಹಾ, ಹೇಳಿದ್ರಲ್ಲ ಅವಾಗಲೇ ಎರಡು
ಹಾ, ಅವಾಗ ಹೇಳಿದ್ದಾರೆ ದೇವಿಗೆ ಕಡವೆ ನೈವೇದ್ಯ ಇರುತ್ತೆ ಅಂತ ನಾನು ಹೇಳಿದ್ನಲ್ಲ, ಆ ಕಡವೆ ನೈವೇದ್ಯ ಮಾಡ್ಬೇಕಾಯ್ತಂದ್ರೆ ಅವರು ಹೂರಣವನ್ನ ರುಬ್ಬಲಿಕ್ಕಾಗಿ ಮೊದಲು ಅಲ್ಲಿ ಒಳಗಡೆ ವ್ಯವಸ್ಥೆ ಇತ್ತು, ಹೂರಣ ರುಬ್ಬೋದು.
ಹಾ, ಇದು ಹೂರ್ಣ ರೂಪದ ಇದು. ಇದರಲ್ಲಿ
ಇದರಲ್ಲಿ ಬೆಲ್ಲ ಬೇಳೆ ಅವೆಲ್ಲ ಕುಚ್ಚಿರೋದಿರುತ್ತೆ, ಅದನ್ನ ತಗೊಂಡ್ ಬಂದು ಅವರು ಇಲ್ಲೇ ಈ ತರ ಇಬ್ರು ನಿಂತ್ಕೊಂಡು ಈ ತರ ಮಾಡ್ತಾ ಇರ್ತಾರೆ.
ಹಾ ಓ ಈ ಕಡೆ ಒಬ್ರು ಆ ಕಡೆ ಒಬ್ರು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಕುಮಾರ್ ಅವರು ಹಿಡ್ಕೊಂಡು.
ಹಾ, ಈ ತರ ಮಾಡ್ತಾ ಇರ್ತಾರೆ.
ಹಾ, ಒಂದ್ಸಲ ಒಂದ್ ನಾಲ್ಕು ಸಲ ಈಗಂದ್ರೆ ಒಂದ್ ಕೆಜಿ ಬೇಳೆ ಆ ಆಗೋಗ್ಬಿಡುತ್ತೆ.
ಆಗತ್ತೆ ಆಗತ್ತೆ ಆಗತ್ತೆ, ಖಂಡಿತ ಆಗತ್ತೆ.
ಎಷ್ಟು ಜನ ಬೇಕಾದ್ರೂ ರುಬ್ಕೋಬಹುದು.
ಮಾಡ್ಬೋದು ಮಾಡ್ಬೋದು. ಇದನ್ನ ನಾವು ಚಿಕ್ಕದಾಗಿ ನಾವು ಅಲ್ಲಿ ದೇವಸ್ಥಾನ ಒಳಗಡೆ ಮಾಡ್ಕೊಂಡಿದ್ವು.
ಹಾ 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 ಹಾ
ಅದು ಕ್ಲೀನ್ ಆಗಿ ಇಡ್ತಿರ್ಲಿಲ್ಲ ಜನಗಳು, ಸರಿಯಾಗಿ ಅದನ್ನ ತೊಳೆದು ವ್ಯವಸ್ಥೆ ಆಗ್ಲಿಲ್ಲ ಅಲ್ಲ,
ಹಾ ಅದಕ್ಕೆ ನಮ್ಮ ಭಾರತದಲ್ಲಿ ಅದೊಂದು ದುರ್ಗುಣ.
ಬಹಳ ತೊಂದರೆ. ಅದಕ್ಕೋಸ್ಕರವೇ ನಮ್ಮ ಮೋದಿಯವರು ಒಂದು ಸ್ವಚ್ಛ ಭಾರತ ಅಂತ ಮಾಡಿದ್ರು, ಹಾ ಮಾಡಿದ್ರು ಅದನ್ನ.
ಅದು ಸ್ವಚ್ಛ ಭಾರತ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಅದಕ್ಕೋಸ್ಕರವೇ ಅದಕ್ಕೋಸ್ಕರ ಅದನ್ನ ಒಳಗಡೆ ಚಿಕ್ಕದಾಗುತ್ತೆ, ಸರಿಯಾಗುದಿಲ್ಲ ಅಂತ ಈ ತರ ಮಾಡಿದ್ವಿ.
ಹೌದು. ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ಇದನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಯಾರೋ ಮಹಾನ್ ಭಾವರು ಕಲ್ಲನ್ನ ಸಿಮೆಂಟ್ ಅನ್ನೆಲ್ಲ ಹಾಕಿ ಉಜ್ಜಿ ಪುಡಿ ಮಾಡಿದ್ದಾರೆ. ಇಂಥ ಅನಾರಿ ಅನಾಗರಿಕ ವರ್ತನೆಯನ್ನ ಮಾಡ್ತಕ್ಕಂಥ ಜನಗಳು ನಮ್ಮಲ್ಲೂ ಕೂಡ ಇದ್ದಾರೆ. ನಾವು ಕ್ಲೀನು ಅಂತ ಹೇಳಿದ್ರಲ್ಲ ನೋಡಿ, ಇದು ಅಷ್ಟೇ.
ಹೌದು ಹೌದು, ಈ ತರ ಎಲ್ಲ ಇರ್ತಾರೆ ನಮ್ಮಲ್ಲಿ ಬರ್ತಕ್ಕಂಥವ್ರು ಉತ್ತರ ಕನ್ನಡ ಜನಗಳು
ಏನ್ ಮಾಡಕ್ಕಾಗತ್ತೆ? ಹ ನೋಡಿ, ಇವಾಗಲ್ಲಿ ಆ ಮಣ್ಣು ಕಲ್ಲು ಎಲ್ಲ ಕ್ಲೀ ಸಣ್ಣ ಸಣ್ಣ ಕಣ ಅಲ್ಲಿ ಉಳ್ಕೊಂಡಿರುತ್ತೆ. ಯಾರು ಒಬ್ಬಟ್ಟು ಮಾಡಿದ್ರು ಅದ್ರೊಳಗಡೆ ಸೇರ್ಕೊಂಡ್ಬಿಡುತ್ತೆ.
ಸೇರುತ್ತೆ ಈ ತರ.
ಹಾ
ಅದಕ್ಕೋಸ್ಕರವೇ ಅವ್ರಿಗೆ ಏನ್ ನಾವು ಮಾಡ್ತೀವಿ ಅಂದ್ರೆ, ಅವ್ರಿಗೆಲ್ಲ ಒಂದು ವ್ಯವಸ್ಥೆ ಇಲ್ಲೇ ಆ ಜಾತ್ರೆ ಸಮಯದಲ್ಲೆಲ್ಲ ಕೊಡ್ತೇವೆ ಅವರಿಗೆ.
ಹಾ ಅದು ತುಂಬಾ ಹಳೆ ಕಲ್ಲು ಅನ್ಸುತ್ತಲ್ಲ ಅದು.
ತುಂಬಾ ಹಳೇದು, ತುಂಬಾ ಹಳೇದು ಅದು, ಎರಡೂ ಅಷ್ಟೇನೆ ತುಂಬಾ ಹಳೇದುವೆ.
ಅಲ್ಲ, ಯಾಕೆಂದ್ರೆ ಅದು ತುಂಬಾ ಸೌದು ಕಪ್ಪಾಗಿ ಕಾಣಿಸ್ತಾ ಇದೆ.
ಹೋಗಿದೆ. ಹೌದು ಹೌದು, ಕಲ್ಲು ವ್ಯತ್ಯಾಸ ಇದೆ.
ಆ ಕಲ್ಲು ವ್ಯತ್ಯಾಸ, ಅದು ಕೃಷ್ಣಶಿಲೆ, ಇದು ಕಾಡ್ಗಲ್ಲು.
ಹೌದು, ಕಾಡಗಲ್ಲು ಎರಡು ತುಂಬಾ ವ್ಯವಸ್ಥೆ ಸೀರದಲ್ಲಿ ಇದೆಲ್ಲ ನಡೀತಾ ಇರ್ತದೆ.
ನಿಜವಾಗ್ಲೂ ಇನ್ನು ಪಾರಂಪರಿಕ ಪಾರಂಪರಿಕತೆಯನ್ನ ಈ ಶ್ರೀ ಕ್ಷೇತ್ರದಲ್ಲಿ ಉಳಿಸ್ಕೊಂಡಿದ್ದಾರೆ.
ಹಾ,
ಗ್ರೈಂಡರು, ಮಿಕ್ಸಿ ಅವೆಲ್ಲ ಇನ್ನೂ ಏನೋ.
ಇಲ್ಲ ಇಲ್ಲ, ಅವು ಇಲ್ಲ, ಆ ತರ ಇಲ್ಲ. ಇನ್ನು ಸೌದೆ ಕಟ್ಟಿಗೆ ಮೇಲೇನೆ ಅಮ್ಮನವರಿಗೆ ಅಡಿಗೆ ಇವೆಲ್ಲ ಮೊದಲಿಂದ ಇರುವಂತದ್ದು.
ಹಾ ಭಕ್ತರು ಅಷ್ಟೇ ಅದೇ ತರನೇ ಇದ್ದಾರೆ.
ಭಕ್ತರು ಭಕ್ತರು ಕೂಡ
ನಿಜವಾಗ್ಲೂ ಪರಮ ಪುಣ್ಯ ಕ್ಷೇತ್ರ ಇದು.
ಭಕ್ತಾದಿಗಳು ಕೂಡ ಬಂದು ಯಾವ ತರ ಬರ್ತಾರೆ ಅಂತ ನಾನು ಮೊದಲೇ ನಿಮಗೆ ತಿಳಿಸಿದ್ದೇನೆ.
ಹಾ
ಅವರುಗಳು ಕೂಡ ಇಲ್ಲಿ ಬಂದು ಒಂದೆಲ್ಲ ಒಲೆಗಳನ್ನ ಹಾಕಿಕೊಂಡು ಈ ತರ ಕಡಲೆ ಬೇಳೆ ಬೆಲ್ಲ ಹಾಕಿ ಅದನ್ನೆಲ್ಲ ಹೂರಣವನ್ನ ಮಾಡಿ ಮಾಡುವಂತದ್ದನ್ನು ಇವತ್ತಿಗೂ ಅವರು ಮಾಡ್ತಾ ಒಂದಿಷ್ಟು ಜನಗಳೆಲ್ಲ ಬಂದಿದ್ದಾರೆ.
ಅದೇ ಹಾ ಹಾ ಅದೇ ಶ್ರೀ ಕ್ಷೇತ್ರದಲ್ಲಿ ಹೋಳಿಗೆಗೆ ಪ್ರಾಧಾನ್ಯತೆ ಕಮ್ಮಿ, ಆ ಹೂರ್ಣದ ಕರ್ಗಡಬನ್ನ ವಿಶೇಷವಾಗಿ ಅಮ್ಮನವರು ಪ್ರೀತಿಯಾಗಿರ್ತಕ್ಕಂಥದ್ದು.
ಆ ಥರ ಎಲ್ಲ ಇರುತ್ತೆ. ಹೌದು, ಕಡಬೆ ಕಡುಬು. ಹೌದು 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 ಹೌದು, ಈ ತರ ಇರುವಂತಹದ್ದು.
ಹಾ ಹಾ ಹಾಗೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಎರಡು ಕಲ್ಲುಗಳು.
ಹೌದು,
ಅದನ್ನ ಹಾಗೆ ಉಪಯೋಗಿಸ್ಕೋಬೇಕಲ್ಲ ಜನ.
ಹಾ, ಮಾಡ್ಬೇಕು, ಅದೇ ತರನೇ ಮಾಡ್ಬೇಕು.
ಹಾ
ಇನ್ನು ನಾವೇನ್ ಮಾಡ್ತೇವೆ, ಈ ಅನ್ನದಾನ ಏನ್ ಪ್ರತಿನಿತ್ಯ ನಡೀತದೆ, ಜಾತ್ರೆ ಸಮಯದಲ್ಲಿ ನಾವು ಜನಗಳಿಗೆಲ್ಲ ಹೇಳ್ಕೊಳಕ್ಕೆ ನಾವು ಆ ವ್ಯವಸ್ಥೆಯನ್ನ ಬಿಟ್ಬಿಡ್ತೇವೆ.
ಹೌದು,
ಅಲ್ಲಿ ಅಲ್ಲಿ ಜಾತ್ರೆ ಸಮಯದಲ್ಲಿ ನಮಗೆ ಒಂದು ತಿಂಗಳು ದೀಡ್ ತಿಂಗಳವರೆಗೂ ನಮಗೆ ಅವ್ರಿಗೇನು ಉಪಚಾರ ಮಾಡ್ಲಿಕ್ಕೆ ಆಗೋದಿಲ್ಲ.
ಓಕೆ,
ಆ ಸಮಯದಲ್ಲಿ ನಾವೆಲ್ಲ ಅದನ್ನ ಸ್ಥಗಿತ ಮಾಡ್ತೇವೆ.
ಹಾ ಹಾ
ಆ ಕ್ಷಣದಲ್ಲಿ ನಮಗೆ ಊಟದ ವ್ಯವಸ್ಥೆಯನ್ನೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ.
ಓಕೆ,
ನಾವೇನ್ ಮಾಡ್ತೇವೆ, ಅವರಿಗೆಲ್ಲ ಒಂದು ಪ್ರಸಾದ ರೂಪದಲ್ಲಿ, ಪ್ರಸಾದ ಅಂದ್ರೆ ಸತ್ಯನಾರಾಯಣ ಪ್ರಸಾದ ಇರುತ್ತಲ್ಲ, ಶಿರಾ ಪ್ರಸಾದ, ಆ ಸಜ್ಜಿಗೆ ಪ್ರಸಾದವನ್ನ ನೋಡಿ ಇಲ್ಲಿ ಮಾಡಿದ್ದಾರೆ.
ಹಾ ಸಜ್ಜಿಗೆ ಪ್ರಸಾದ. ಹಾ
ಇಲ್ಲೊಂದು ಸ್ವಲ್ಪ ಜಾಗ ಬಿಟ್ಟಿದ್ದಾರೆ ನೋಡಿ, ಇಲ್ಲಿ ಇಲ್ಲಿ ಮತ್ತು ಈಚೆ
ಹಾ ಹಾ
ಈ ಜಾಗದಲ್ಲಿ ಹಾಗೂ ಈ ಜಾಗದಲ್ಲಿ ಕೂಡ ನಾವು ಒಂದು ವ್ಯವಸ್ಥೆಯನ್ನ ಪ್ರಸಾದ ಕೊಡುವಂತ ವ್ಯವಸ್ಥೆ ಈ ಜಾಗದಲ್ಲಿ ಎಲ್ಲ.
ಹಾ ಹಾ ಓಪನ್ ಇರ್ತದೆ ಅವಾಗ ಪ್ರಸಾದ ಕೊಡೋದಕ್ಕೆ.
ಭಕ್ತಾದಿಗಳು. ಹೌದು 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 ಹೌದು, ಇದು ಓಪನ್ ಇರುತ್ತೆ.
ಹಾ ಹಾ ಓಕೆ ಓಕೆ.
ಇದು ಯಾವ ತರ ಓಪನ್ ಇದೆ ಅದೇ ತರ ಓಪನ್ ಇರುತ್ತೆ. ಯಾಕೆ ಇಲ್ಲಿ ಪ್ರಸಾದ ಕೊಡೋದನ್ನು ಮಾಡಿದ್ವಿ ಅಂತ ಆದ್ರೆ ನೋಡಿ, ಅಲ್ಲೆಲ್ಲ ನಿಮ್ಗೆ ಆಗ್ಲೇ ನಿನ್ನೆ ನಾನು ತೋರಿಸಿದ ಹಾಗೆ ಮೇಲ್ಗಡೆ ಒಂದು ಸರ್ಕಲ್ ನಲ್ಲಿ ಎಲ್ಲ ಭಕ್ತಾದಿಗಳು ರೌಂಡ್ ಹಾಕಿ ದೇವಿ ದರ್ಶನ ಮಾಡಿ ಇಲ್ಲಿ ಹೊರಗಡೆ ಬರ್ತಾರಲ್ಲ, ಅವ್ರು ಇಲ್ಲಿಂದ ಆಚೆ ಹೊರಗಡೆ ಬರ್ತಾರೆ.
ಹಾ ರೌಂಡ್ ಹಾಕಿ ರೌಂಡ್ ಹಾಕಿ. ಹೌದು. ಹ್ಞೂ, ಧರ್ಮದರ್ಶಿದವರು ಅಥವಾ ಬೇರೆ ಸೇವೆ ಮಾಡಿಸಿರೋರು ಎಲ್ಲ ಇಲ್ಲಿ ಬಂದ್ಬಿಡ್ತಾರೆ.
ಮೇಲ್ಗಡೆಯಿಂದ ಧರ್ಮದರ್ಶನದ ಧರ್ಮ. ಹೌದು ಹೌದು, ಇಲ್ಲೇ ಬರ್ತಾರೆ. ಇಲ್ಲೇ ಬಂದು ಇಲ್ಲಿಂದ ಹೊರಗಡೆ ಹೊರಟು, ಇಲ್ಲಿಂದ ಹಿಂಗೆ ಹೊರಗೆ ಹೋಗ್ಬೇಕು ಅವರು.
ಹಾ ಹಾ ಹಾ,
ಈ ಕಡೆನ ಹೊರಗೆ ಹೋಗೋದು, ಮತ್ತೆ ಅವ್ರು ಪುನಃ ಅಲ್ಲಿ ಒಳಗೆ ಹೋಗುವ ಹಾಗಿಲ್ಲ. ಹಾ, ಈ ತರ ಒಂದು ಜಾತ್ರೆ ಸಮಯದಲ್ಲಿ ಬಹಳ ಗಲಾಟೆ ಸಮಯದಲ್ಲಿ ನಾವು ಈ ತರ ಒಂದು ಬಂದ್ ಮಾಡ್ಕೊಂಡ್ಬಿಟ್ರೆ ಅನುಕೂಲ ಜನಸಂದಣಿ.
ವಿಶೇಷವಾಗಿರ್ತಕ್ಕಂಥ ವ್ಯವಸ್ಥೆ. ಹಾ, ಅತಿ ಹೆಚ್ಚಿನ ಜನಸಂದಣಿ ಇರ್ತಕ್ಕಂಥ ಸಮಯದಲ್ಲಿ ಅದನ್ನ ತಾವು ಮಾಡ್ಕೊಂಡು ಬರ್ತಾರೆ.
ಹೌದು ಹೌದು ಹೌದು, ಮಾಡ್ತಾ ಇರ್ತೀವಿ. ಇದನ್ನ ಇಲ್ಲಿಂದ ಹೊರಗಡೆ ಹೋಗ್ಬಿಡ್ತಾರೆ ಎಲ್ಲ ಜನಗಳು.
ಹಾ ಹಾ ಹಾ, ವಿಶೇಷವಾಗಿರ್ತಕ್ಕಂಥದ್ದು ಇದು
ಈ ತರ ಒಂದು ವ್ಯವಸ್ಥೆ.
ಇಲ್ಲಿ ಬಂದವ್ರು ಈ ಕಡೆ ಪ್ರಸಾದ ತಗೊಂಡೋಗ್ತಾರ, ಅಲ್ಲಿ ಬಂದವ್ರು ಆ
ಮಾತ್ರ.
ಆ ಕಡೆ ಬಂದ್ರೆ ಆ ಕಡೆ
ಕಡೆ ಪ್ರಸಾದ.
ಆ ಕಡೆ ಬ್ಯಾರಿಕೇಡ್ಗಳು ಹಾಕಿ.
ಈಗೆಲ್ಲ ಸ್ವಲ್ಪ ಪೊಲೀಸರು ಬೇರೆ ಕಡೆ ಹಾಕಿ, ಪೊಲೀಸರ ಒಂದು ಸೌಕರ್ಯದಿಂದ, ಅವರ ಸಹಾಯದಿಂದ ಮತ್ತು ನಮ್ಮ ಅರ್ಚಕ ಬಾಂಧವರ ಸಹಾಯದಿಂದ ಸಾಕಷ್ಟು ಜನ ಇದ್ದೇವೆ ನಾವೆಲ್ಲ.
ಹಾ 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 ಹಾ,
ಸುಮಾರು ಒಂದು ಕುಟುಂಬ ಆರು ಅವರು ಅವರು ಬಂದಿರ್ತಾರೆ, ಎಲ್ಲ ಇರ್ತಾರೆ.
ಸ್ವಯಂ ಸೇವಕರು, ಎನ್ ಸಿ ಸಿ ಅವರು, ಮತ್ತೆ ಪೊಲೀಸ್ನವರು.
ಆರು ಕುಟುಂಬದಲ್ಲಿ ಅಂದ್ರೆ ನಾವು ಆರ್ನೂರು ಜನಗಳಿದ್ದೇವೆ.
ಹಾ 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 ಹಾ,
ನಾವೆಲ್ಲ ಜಾತ್ರೆ ಸಮಯದೆಲ್ಲ ಸೇರ್ತೀವಿ ಇಲ್ಲಿ ಪ್ರತಿ ವರ್ಷ. ನಾವೆಲ್ಲೇ ನೌಕರಿಯಲ್ಲಿದ್ರು ಕೂಡ ಜಾತ್ರೆ ಸಮಯದಲ್ಲಿ ಸೇರ್ತೇವೆ, ಸೇವೆ ಸೇವೆ ಮಾಡಬೇಕು.
ಇದ್ರು ಕೂಡ ಜಾತ್ರೆ ಸಮಯಕ್ಕೆ ಬರ್ತಕ್ಕಂಥದ್ದು, ಸೇವೆ ಮಾಡ್ತಕ್ಕಂಥದ್ದು. ಹಾ ಹಾ,
ಈ ತರ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಪ್ರತಿ ವರ್ಷ ಜಾತ್ರೆ ಸಮಯದಲ್ಲಿ ನಾವು ಅರ್ಚಕ ಬಾಂಧವರೆಲ್ಲ ಕೂಡ ಕಾರ್ಯಕ್ರಮ ಮಾಡ್ತಾ ಇರ್ತೇವೆ.
ಖಂಡಿತ ಖಂಡಿತ ಖಂಡಿತ.
ಇನ್ನು ವಿಶೇಷವಾಗಿ ನಿಮ್ಗೆ ಹೇಳುದಂದ್ರೆ,
ನಿನ್ನೆ ರಾತ್ರಿ ನಾವು ಸುಮ್ಮನೆ ಇದು ಮಾಡಿದ್ವಿ, ಲಾಡು ಬಂದು ನಾಲ್ಕು ರೂಪಾಯಿ, ಸಕ್ಕರೆ.
ಹೌದು ನೋಡಿ, ಇದೆಲ್ಲ ನೋಡಿ, ಇದು ಇದೇನಿದೆ ಗೊತ್ತಾ, ಇಲ್ಲಿ ಇಲ್ಲಿ ಕೂಡ ನಾವೇನ್ ಮಾಡ್ತೇವೆ, ಇದು ಓಪನ್ ಇರುತ್ತೆ ಜಾತ್ರೆ ಸಮಯದಲ್ಲಿ.
ಹಾ ಹಾ ಹಾ,
ಯಾಕೆ ನಾವು ಇದನ್ನ ಮಾಡಿದ್ದೀವಿ ಅಂದ್ರೆ, ಏನ್ ಈ ಪ್ರಸಾದ ಕಿಟ್ ಅಂತ ನಿನ್ನೆ ತೋರಿಸಿದ ನಿಮ್ಗೆ ಎರಡು ಕೌಂಟರ್ ಆಗುತ್ತೆ ಅವಾಗ.
ಎರಡು ಕೌಂಟರ್ ಆಗ್ಬಿಡುತ್ತೆ ಅವಾಗ. ಹಾ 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 ಹಾ,
ಅಂದ್ರೆ ಜನಗಳು ಬಂದವರೆಲ್ಲ ಇಲ್ಲಿ ಹಾಸಿ ಹೊರಗಡೆ ಹೋಗೋ ಕಾಲಕ್ಕೆ ಅವರಿಗೆ ಇಲ್ಲೇನೆ ಪ್ರಸಾದ ಸಿಗಲಿ ಅನ್ನೋ ಮನೋಭಾವನೆಯಿಂದ ಕ್ರೌಡ್ ಕಮ್ಮಿ ಆಗುತ್ತೆ.
ಕ್ರೌಡ್ ಕಮ್ಮಿ ಆಗುತ್ತೆ, ಕ್ರೌಡ್
ಇಲ್ಲಿಂದ ತಗೊಂಡು ಹೊರಗಡೆ ಹೋಗೋದು, ಮತ್ತೆ ಪುನಃ ಅವ್ರಿಗೆ ಒಳಗಡೆ ಬರಬಾರದು.
ಬರಬಾರ್ದು. ಹಾ,
ಈ ತರ ಒಂದು ವ್ಯವಸ್ಥೆಯನ್ನು ಮಾಡಿ.
ಸಕ್ಕರೆ ಹತ್ತು ರೂಪಾಯಿ, ತೀರ್ಥದ ಬಾಟ್ಲ ಹತ್ತು ರೂಪಾಯಿ, ಕುಂಕುಮ ಪ್ರಸಾದ ಐದು ರೂಪಾಯಿ, ಎಲ್ಲ ರೀಸನಬಲ್ ಆಗಿ ಇರ್ತಕ್ಕಂಥದ್ದು.
ಹೌದು ಹೌದು, ಈ ತರ. ಹೌದು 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 ಹೌದು, ಖಂಡಿತ ಹೌದು, ಖಂಡಿತ ಹೌದು.
ಬಡವರ ಭಾಗ್ಯ ದೇವತೆ ಅಷ್ಟೇ ಇಟ್ಟಿದ್ದಾಳೆ. ಹಾ, ಇವಾಗ ಒಳಗಡೆ ಬಂದ್ವಿ.
ಈ ತರ ಹಾ ನಿನ್ನೆ ಅಲ್ಲಿ ಹೌದು ಪುನಃ ಬಂದ್ವಿ.
ಅದನ್ನೇ ಅಲ್ಲಿ ಅಲ್ಲಿವರೆಗೂ ಒಳಗಡೆ ಹೋಗಿ ಮತ್ತೆ ಈಚೆ ಒಳಗಡೆ ಬಂದಿದ್ವಿ. ಪೂಜಾ ಸೇವೆ ಮಾಡಿಸಿದ ಭಕ್ತರಿಗೆ.
ಸೇವಾ ಮಂಡ ಹಾ ಇದೇನ್ ಪೂಜಾ ಸೇವೆಯನ್ನು ಮಾಡಿರ್ತಕ್ಕಂಥ ಭಕ್ತಾದಿಗಳಿದ್ದಾರೆ.
ಹಾ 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 ಹಾ,
ಪ್ರತಿನಿತ್ಯ ಪ್ರತಿನಿತ್ಯ ಏನ್ ಅಭಿಷೇಕಾದಿಗಳು ಸೇವೆ ಮಾಡಿಸಿರ್ತಾರೆ, ಹಾ ಆ ರೆಸಿಪ್ಟ್ ತಗೊಂಡ್ಬಂದು ಅವ್ರು ಇಲ್ಲಿ ರೆಸಿಪ್ಟ್ ಅನ್ನು ಇಲ್ಲಿ ಸಂದಾಯ ಮಾಡಬೇಕು.
ವಿಶೇಷ ಸೇವೆಗಳು ಮಾಡಿಸ್ತಕ್ಕಂಥವ್ರಿಗೆ ಇಲ್ಲಿ
ಆ ಯಾವ ತರ ರೆಸಿಪ್ಟ್ ಇರುತ್ತೆ ಅದರ ಪ್ರಕಾರ ಅವರಿಗೆಲ್ಲ ಪ್ರಸಾದ ಸಿಗ್ತದೆ.
ಸೇವೆ ಮಾಡ್ತಕ್ಕಾಗದೇ ಇದ್ದವ್ರಿಗೆ ಜನರಲ್ ಪ್ರಸಾದ,
ಹಾ ಯಾರು ಸೇವೆ ಮಾಡಿಸೋದಿಲ್ಲ ಅವರು ಜನರಲ್ ಪ್ರಸಾದ ಮೇಲೆ ಸಿಗುತ್ತೆ, ಅಲ್ಲಿ ತಗೊಳ್ಬೋದು ಅವರು.
ಜನರಲ್ ಪ್ರಸಾದ ಅಲ್ಲಿ ಅಲ್ಲಿ ಪಡ್ಕೋಬೋದು.
ಈ ತರ ನಾವು ಒಂದು ವ್ಯವಸ್ಥೆ ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ಮಾಡಿರೋದಾಗಿದೆ.
ಹಾ
ಇನ್ನು ಕೊಠಡಿ ಏನಿದೆ, ಈ ಕೂಡ ಪ್ರತಿನಿತ್ಯವೂ ನಾವು ಪ್ರತಿನಿತ್ಯ ಅನ್ನೋಕ್ಕಿಂತ ಏನು ಮನ್ವಾದಿ ದಿನಗಳಲ್ಲಿ ವಿಶೇಷತೆ ನಮ್ಮ ದೇವಸ್ಥಾನದ ಹೋಮ ಹವನಾದಿಗಳೆಲ್ಲ ನಡೆಯುತ್ತೆ. ಆ ಹೋಮ ಹವನಗಳು ನಡೆಯುವಂತ ಒಂದು ಜಾಗ ಇದು.
ಹಾ, ಯಾಗಶಾಲೆ, ಯಾಗಶಾಲೆ, ಶ್ರೀ ಕ್ಷೇತ್ರದ ಯಾಗಶಾಲೆ.
ಹೌದು, ಯಾಗಶಾಲೆ ಇದು, ಯಾಗಶಾಲೆ. ಹೌದು, ಏನ್ ಮಾಡ್ತೇವೆ ನೋಡಿ, ವಿಶೇಷ ಧಾರ್ಮಿಕ ವಿಧಿವಿಧಾನಗಳು ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷದಲ್ಲಿ ಮೊದಲಿಗೆ ಪ್ರಾರಂಭ ಆಗತಕ್ಕಂತಹದ್ದು ವೈಶಾಖ ಕೃಷ್ಣ ಪಕ್ಷ ಚತುರ್ದಶಿ, ದೇವಿ ಅಮ್ಮನವರ ಒಂದು ಹುಟ್ಟುಹಬ್ಬ ಅಂತ ನಾವಿಲ್ಲಿ ಮಾಡ್ತೇವೆ.
ಹಾ ಹಾ
ನಿನ್ನೆ ಸ್ವಲ್ಪದಲ್ಲೇ ನಾನು ಹೇಳಿದ್ದೆ ಅದನ್ನ.
ಹೌದು,
ಹದಿನಾರು ದ್ರವ್ಯದಿಂದ ದೇವಿಗೆ ಅಭಿಷೇಕಾದಿಗಳನ್ನೆಲ್ಲ ಮಾಡಿ ಕೊನೆಗೆ ಒಂದು ಮಾವಿನ ರಸದಿಂದ ಅದಕ್ಕೆ ಅಭಿಷೇಕವನ್ನು ಮಾಡಿ ಅದೇ ರಸವನ್ನೇ ನಾವು ಎಲ್ಲ ಭಕ್ತಾದಿಗಳೆಲ್ಲ ಹಂಚಿಬಿಡ್ತೇವೆ.
ಭಕ್ತರು ಎಲ್ಲ ಪ್ರಸಾದವಾಗಿ ಕೊಡ್ತಕ್ಕಂಥದ್ದು.
ಸುಮಾರು ಹತ್ತಾರು ಇಪ್ಪತ್ತು ಸಾವಿರ ಜನಗಳೆಲ್ಲ ಸೇರ್ತಾರೆ. ಇನ್ನೂ ಹೆಚ್ಚಾಗುತ್ತೆ ಅದು ಜನಗಳು, ಪ್ರತಿ ವರ್ಷ ಜಾಸ್ತಿನೇ ಆಗುತ್ತೆ, ಕಡಿಮೆನಾಗೋದಿಲ್ಲ. ಹೀಗಾಗಿ ಅದನ್ನು ಮೊದಲು ನಾವು ಮನೆ ಕುಟುಂಬದವರೇ ಒಂದು ನಮ್ಮ ಮನೆಯಿಂದನೇ ಸಿಲಿಂಡರ್ ಒಲೆಗಳನ್ನೆಲ್ಲ ತೆಗೆದುಕೊಂಡು ಬಂದು ಹೋಳಿಗೆ ಮಾಡಿ ಒಂದು ಎಂಟತ್ತು ವರ್ಷ ಬಡಿಸಿದ್ವು. ಆ ಥರ ಕ್ರೌಡ್ ಹೆಚ್ಚಾದ್ಮೇಲೆ ಹೋಳಿಗೆ ಮಾಡೋದು ನಮ್ಗೆ ತೊಂದರೆ ಆಯಿತು.
ಹಾ ಹಾ
ಅದಕ್ಕೋಸ್ಕರ ಈಗ ನಾವು ಅದನ್ನ ಶೀಕರಣೆ ಒಂದೇ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಅನ್ನ ಸಾಂಬಾರು ಇನ್ನು ಉಳಿದೆಲ್ಲ ಮಿಕ್ಕಿದ್ರೆಲ್ಲ ಇರುತ್ತೆ.
ಏನು ಆ ಸಮಯಕ್ಕೆ ಸಂದರ್ಭಕ್ಕೆ ಏನು ಬಾಣಸಿಗರು ಸಿಕ್ತ ಅವ್ರು ಏನ್ ಮಾಡ್ತಾರೋ, ತರಕಾರಿ ಏನಿರ್ತದೋ ಪಲ್ಯ ಮಾಡ್ಬೋದು, ಏನೋ ಒಂದು ಆ ಸಮಯಕ್ಕೆ ದೇವಿ ಏನ್ ಕರುಣಿಸ್ತಾರೋ ಅದಾಗುತ್ತೆ.
ಹಾ, ಅದು ತರಕಾರಿ ಅನುಕೂಲ ಆಗುವಂತ ಆ ಥರ ಮಾಡ್ತೇವೆ. ಈ ಥರ ಹೌದು ಮಾಡ್ಕೊಡ್ತಾರೆ ಇರುತ್ತೆ. ಎಸ್ ಎಸ್ ಈ ತರ ಮಾಡ್ತಾ ಇದ್ವಿ. ಸುಮಾರು ಒಂದು ಮೊದಲು ನಾವು ಇಲ್ಲಿ ಏನ್ ಮಾವಿನ ರಸವನ್ನು ನಾವಿಲ್ಲಿ ದೇವಿಗೆ ಮಾಡ್ತಾ ಇದ್ವಲ್ಲ, ಆ ಮಾವಿನ ರಸವನ್ನು ಮಾಡುವುದಕ್ಕೋಸ್ಕರ ರತ್ನಾಗಿರಿಯಿಂದ ಹಣ್ಣಲ್ಲಿ ಬಹಳ ಚೆನ್ನಾಗಿರುತ್ತೆ.
ಹ್ಮ್ ರತ್ನಗಿರಿ.
ರತ್ನಾಗಿರಿಯಿಂದ ಹಣ್ಣು ಅವರೇ ತೋಟದವರೇ ಇಲ್ಲಿ ಬಂದು ನಾವೊಂದು ಕೊಠಡಿ ತೋರಿಸ್ತಿದ್ವಿ ಅವರಿಗೆ.
ಹಾ
ಅಲ್ಲಿ ಅವರೆಲ್ಲ ಅದನ್ನ ಹಣ್ಣುಗಳನ್ನ ಹಾಕಿ ಅಡಿ ಹಾಕ್ಬಿಟ್ಟು ಹೋಗ್ತಿದ್ರು. ಈ ತರ ನಮ್ಮ ಅವರ ಒಂದು ವ್ಯವಸ್ಥೆ ಇತ್ತು, ಆ ತರ ಮಾಡ್ತಾ ಇದ್ರು.
ಹಾ ಹಾ
ಅದನ್ನ ಜಾಸ್ತಿ ಜಾಸ್ತಿ ಜನಗಳಾದ್ಮೇಲೆ ನಾವು ಸುಮಾರು ಹತ್ತು ಸಾವಿರ ಏನು ಹಣ್ಣು ತರ್ತಾ ಇದ್ವಿ. ಇವತ್ತಿನ ದಿವಸ ಸಾಲ್ತಾ ಇಲ್ಲ, ಸಾಕಷ್ಟು ಬೇಕಾಗ್ತದೆ, ಸಾಲಲ್ಲ, ಬಹಳ ಜನಗಳ ಆಗ್ತಾ ಬಂದ್ರು.
ಹತ್ತು ಸಾವಿರ ಮಾವಿನ ಅಂತಂದ್ರೂ ಸಾಲಲ್ಲ. ಹಾ, ಇವಾಗ ಎಷ್ಟು ತರಿಸ್ತಾ ಇದ್ದೀರಾ?
ಇವ ಸರಿ ಇರುತ್ತೆ, ಹತ್ತು ಸಾವಿರ ಕಡಿಮೆ ಇರುವುದಿಲ್ಲ, ಎದ್ದೇ ಇರ್ತದೆ, ಅದು ಸಾಲೋದಿಲ್ಲ.
ಹಾ ಹಾ ಹತ್ತು ಸಾವಿರ ಬಂದ್ರು ಸಾಲಲ್ಲ, ಇನ್ನೂ ಹೆಚ್ಚು.
ಈಗ ನಾವು ಇನ್ನೂ ಹೆಚ್ಚು ತರಬಹುದು ನಮ್ಮ ಟ್ರಸ್ಟ್ ಕಮಿಟಿಯಿಂದ.
ಹಾ
ಕುತ್ಕೊಂಡು ಹಿಂಡಕ್ಕಾಗಲ್ಲ ರೀ, ಬಹಳ ಜನ ಬೇಕಲ್ಲ ಸೇವೆ ಮಾಡ.
ಹಾ ಯಾವ್ದು ಮಿಷನ್ಗೆ ಹಾಕಕ್ಕಾಗಲ್ಲ, ಬೈ ಹ್ಯಾಂಡಲ್ಲೇ ಮಾಡ್ಬೇಕಲ್ಲ ನೀವು, ಕೈಯಲ್ಲೇ ಎಲ್ಲ.
ಹಾ, ಮತ್ತೆ ಮಿಟ್ ಬೀಚ್ಬೇಕಲ್ವಾ, ಅದನ್ನ ತೊಂದರೆ ಆಗುತ್ತೆ. ಹಾ, ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಎಲ್ಲರಿಗೂ ಒಂದು ಬಟ್ಲಾದ್ರೂ ಮುಟ್ಬೇಕು ಎಲ್ಲರಿಗೂ.
ಹಾ
ಈ ತರ ಒಂದು ವ್ಯವಸ್ಥೆ ಇಟ್ಕೊಂಡು ನಾವು ಇವತ್ತಿನ ದಿವಸ ಅದನ್ನ ನಮ್ಮ ಹಿರಿಯರು ಏನ್ ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ಮಾಡ್ತಾ ಬಂದಿದ್ದೇವೆ. ತದನಂತರ ಆದ್ಮೇಲೆ ಮುಂದೆ ಶ್ರಾವಣ ಮಾಸದಲ್ಲಿ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೀತದೆ ಇಲ್ಲಿ.
ಹ್ಮ್ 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 ಹ್ಮ್
ಶ್ರಾವಣ ಮಾಸದಲ್ಲಿ ಹನ್ನೊಂದು ದಿನಗಳವರೆಗೂ ಒಂದು ಮಹಾರುದ್ರ ಆಗ್ತದೆ ಇಲ್ಲಿ.
ಮಾಡ್ತಾ
ಹನ್ನೊಂದು ದಿನಗಳವರೆಗೂ ಆಗುತ್ತೆ. ಪ್ರತಿನಿತ್ಯ ಒಂದು ಲಘುರುದ್ರ, ಹನ್ನೊಂದು ದಿನಗಳವರೆಗೂ ಒಂದು ಮಹಾರುದ್ರ ಕಾರ್ಯಕ್ರಮ ನಮ್ಮಲ್ಲಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ನಾವು ಮಾಡ್ತಾ ಬರ್ತಾ ಇರ್ತೇವೆ. ಆ ದೇವಿಗೆ ವಿಶೇಷ ಏನು ಅದರಲ್ಲಿ ಶ್ರಾವಣ ಮಾಸದಲ್ಲಿ ಅಂದ್ರೆ ಪ್ರತಿನಿತ್ಯ ಆಗುವಂತಹದ್ದು ದೇವಿಗೆ ಒಂದೇ ಪೂಜೆ.
ಹಾ ಹಾ
ಆ ಕ್ಷಣದಲ್ಲಿ ನಾವು ಲಘುನ್ಯಾಸ ಪೂರ್ವಕವಾಗಿ ಮಾಡುವುದಿಲ್ಲ, ಮಹಾನ್ಯಾಸ ಪೂರ್ವಕವಾಗಿ ದೇವಿಗೆ ಲಘುರುದ್ರಾಭಿಷೇಕ ಆಗುತ್ತೆ.
ಸುದೀರ್ಘವಾದಂತ ಅಭಿಷೇಕ ಕಾರ್ಯಕ್ರಮ.
ಹೌದೌದು, ಮಹಾನ್ಯಾಸ ಪೂರ್ವಕ ಅಲ್ಲಿ ನಡೆಯುತ್ತೆ, ಲಘುರುದ್ರಾಭಿಷೇಕ ನಡೆಯುತ್ತೆ. ಈ ತರ ಒಂದು ವ್ಯವಸ್ಥೆ ನಮ್ಮಲ್ಲಿ ಮಾಡಿದ್ದಾರೆ. ಅದು ಕಂಪ್ಲೀಟ್ ಆಗಿ ಮುಗಿಲಿಕ್ಕೆ ಯಾವ ತರ ಇರ್ತದೆ ಅಂದ್ರೆ, ಇನ್ನುಳಿದ ಟೈಮಲ್ಲಿ ಬಂದ್ರೆ ಒಂದೇ ಬಾರಿ ದೇವಿಗೆ ಅಭಿಷೇಕ ಆಗ್ತದೆ. ಆ ಟೈಮಲ್ಲಿ ಬಂದ್ರೆ ಸಾಕ್ಷಾತ್ ಭಗವತಿಗೆ ನಡೀತದೆ ಲಘುರುದ್ರಾಭಿಷೇಕ, ಅವಳಿಗೆ ಆಗ್ತದೆ ಆ ಹನ್ನೊಂದು ದಿನಗಳು ಮಾತ್ರ.
ಓಕೆ.
ಇನ್ನುಳಿದ ಟೈಮಲ್ಲಿ ಬಂದಾಗ ಅವರು ಲಘುರುದ್ರಾಭಿಷೇಕ ಮಾಡಿ ಅಂತ ಹೇಳಿದ್ರೆ ಚಿಕ್ಕ ಮೂರ್ತಿ ಉತ್ಸವ ಮೂರ್ತಿಯನ್ನು ಇಟ್ಬಿಟ್ಟು ನಾವು ಮಾಡ್ತೇವೆ.
ಹಾಂ ಹಾಂ.
ಅಲ್ಲಿ ಮಾಡೋದಿಲ್ಲ, ಇಲ್ಲಿ ಒಂದೇ ಸರಿ ಆಗೋದು.
ಓಕೆ.
ಇದು ಶ್ರಾವಣ ಮಾಸದಲ್ಲಿ ಮಾತ್ರ ವಿಶೇಷವಾಗಿರುವಂತದ್ದು ಭಕ್ತಾದಿಗಳಿಗೋಸ್ಕರ ಈ ತರ ಹನ್ನೊಂದು ದಿವಸ ಮಾಡಿ ಅವರಿಗೆ ಪ್ರಸಾದವನ್ನೆಲ್ಲ ಕೊಟ್ಟು ಅವರೆಲ್ಲ ತಮ್ಮ ಪ್ರಸಾದವನ್ನು ತಗೊಂಡು ಹೋಗ್ತಾ ಇರ್ತಾರೆ.
ಹಾಂ, ವಿಶೇಷವಾಗಿ
ಇದು ಒಂದು ಶ್ರಾವಣ ಮಾಸದಲ್ಲಿ ಆಗುವಂತದ್ದು.
ಶ್ರಾವಣ ಮಾಸದಲ್ಲಿ
ಅದು ಮುಗಿದ ಮೇಲೆ ನವರಾತ್ರಿ ಕಾರ್ಯಕ್ರಮ. ನವರಾತ್ರಿಯಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಹಾ ಬಹಳ ವಿಜೃಂಭಣೆಯಿಂದ ಆಗುತ್ತೆ ಒಂಬತ್ತು ದಿನಗಳ ಕಾಲ.
ಅತಿ ವಿಜೃಂಭಣೆಯಿಂದ ನಡೀತಾ ಇರುತ್ತೆ. ಹಲವಾರು ಅಲಂಕಾರಗಳು, ಸೇವೆಗಳು,
ಹೌದು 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 ಹೌದು. ಏನಿರುತ್ತೆ? ನವರಾತ್ರಿ ಅಖಂಡ ದೀಪ ಪ್ರಜ್ವಾಲನೆ, ಆ ತೈಲ ದೀಪ ಮತ್ತು ಘೃತ ದೀಪ ಹಾಗೂ ದಿನನಿತ್ಯಲೂ ಸಪ್ತಶತಿ ಪಾರಾಯಣ ದೀಪ ಈ ಎಲ್ಲ ನಡೆಯುತ್ತೆ.
ಅಖಂಡ ದೀಪ, ಹಾ ಹಾ ಸಪ್ತಶತಿ ಪಾರಾಯಣ, ದೀಪ ನಮಸ್ಕಾರಗಳು ಮತ್ತು ಚಂಡಿ ಹೋಮಾದಿಗಳು.
ಕೊನೆಗೆ ದುರ್ಗಾಷ್ಟಮಿ ದಿವಸ ವಿಶೇಷ ನಮ್ಮಲ್ಲಿ. ಮೊದಲು ಘಟಸ್ಥಾಪನಾ ಕಾರ್ಯಕ್ರಮ, ಅದು ಮುಗಿದ ಮೇಲೆ ಮುಂದೆ ಲಲಿತಾ ಪಂಚಮಿ ಅಂತ ವಿಶೇಷ ಪೂಜೆ ಇರುತ್ತೆ.
ಹಾ
ಇಲ್ಲಿ ಶಕ್ತಿ ಪೀಠಗಳಲ್ಲಿ ಇರುತ್ತೆ, ಅಲ್ಲಿ ಶ್ರೀ ಪೂಜೆಗಳೆಲ್ಲ ನಡೀತದೆ.
ಹೌದು, ಲಲಿತಾ ಪಂಚಮಿ.
ಲಲಿತಾ ಪಂಚಮಿ ದಿವಸ ಶ್ರೀ ಪೂಜೆ ಎಲ್ಲ ಆಗ್ತದೆ. ಹೀಗಾಗಿ ನಮ್ಮ ಹಿರಿಯರಲ್ಲಿ ದೇವಿಯ ಸನ್ನಿಧಾನದಲ್ಲಿ ಆ ಕ್ಷಣದಲ್ಲಿ ಭಕ್ತಾದಿಗಳನ್ನ ಯಾರನ್ನು ಒಳಗಡೆ ಬಿಡುವುದಿಲ್ಲ.
ಹ್ಮ್.
ವಿಶೇಷವಾಗಿ ಲಲಿತಾ ಪಂಚಮಿ ಪೂಜೆಯನ್ನೆಲ್ಲ ಮುಗಿದ ಮೇಲೆ ಆನಂತರ ಭಕ್ತಾದಿಗಳನ್ನು ದರ್ಶನವನ್ನು ಮಾಡಲಿಕ್ಕೆ ಒಳಗಡೆ ಬಿಡ್ತೇವೆ.
ಓಕೆ.
ಯಾಕಂದ್ರೆ ಅಲ್ಲಿ ಶ್ರೀ ಚಕ್ರಾರ್ಚನೆ ಎಲ್ಲ ಇರುತ್ತದೆ. ಹೀಗಾಗಿ ನಾವು ಜನಗಳನ್ನೆಲ್ಲ ಒಳಗಡೆ ಬಿಡುವುದಿಲ್ಲ ಆ ಟೈಮಲ್ಲಿ.
ಹೌದೌದು ಹೌದು
ಅದು ಪೂರ ಲಲಿತಾ ಪಂಚಮಿ ಮುಗಿದ ನಂತರ ದುರ್ಗಾಷ್ಟಮಿ ಅಂತ ಒಂದು ಕಾರ್ಯಕ್ರಮ.
ಹೌದು ಹೌದು.
ದುರ್ಗಾಷ್ಟಮಿ ವಿಶೇಷ ಪೂಜೆ ಇರ್ತದೆ. ನಮ್ಮಲ್ಲಿ ಪದ್ಧತಿ ಯಾವ ತರ? ದುರ್ಗಾಷ್ಟಮಿ ಪ್ರದೋಷ ವ್ಯಾಪಿನಿ ದುರ್ಗಾಷ್ಟಮಿ ಇರಬೇಕು ನಮಗೆ, ಅದು ವಿಶೇಷ.
ಹಾಂ ಹಾಂ. ಸಂಜೆ ಸಂಜೆ ಟೈಮ್ನಲ್ಲಿ ಅಷ್ಟಮಿ ಇರಬೇಕು.
ಸಂಜೆ ಅಷ್ಟಮಿ ನಮಗೆ ಇರಬೇಕು. ಹೌದು, ಅಷ್ಟಮಿ ಇರಬೇಕು. ಆ ಅಷ್ಟಮಿ ಇದ್ದ ದಿನವೇ ನವಚಂಡಿ ಹೋಮ ನಮ್ಮದು ಪ್ರಾರಂಭ.
ಹಾಂ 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 ಹಾಂ
ನವಮಿ ಬೆಳಗ್ಗೆ ಸೂರ್ಯ ಉದಯಕ್ಕೆ ಪೂರ್ಣಾವಧಿ ಆಗಬೇಕು.
ಹಾಂ ಹಾಂ ಹಾಂ
ಇದು ನಮ್ಮ ಹಿರಿಯರು ಮಾಡಿರ್ತಕ್ಕಂಥದ್ದು ಒಂದು ಪದ್ಧತಿ.
ಹಾಂ.
ಇದೇ ರೀತಿಯಲ್ಲಿ ನಾವು ಇವತ್ತಿನವರೆಗೂ ಮಾಡ್ತಾ ಬಂದಿದ್ದೇವೆ.
ಅಷ್ಟಮಿನೂ ಆಚರಣೆ ಆಗಬೇಕು, ನವಮಿನೂ ಆಚರಣೆ ಆಗಬೇಕು.
ನವಮಿನೂ ಆಚರಣೆ ಆ ರೀತಿ ಹಾ ಈ ತರ ಇರುತ್ತೆ.
ಆ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿರ್ತಕ್ಕಂಥದ್ದು ವಿಶೇಷ
ಒಂಬತ್ತು ದಿನಗಳ ಕಾಲ ನಾವೆಲ್ಲ ಉಪವಾಸವಾಗಿರುವಂತಹದ್ದು ಎಲ್ಲ ವೀಕ್ಷಕರು ಗೊತ್ತಿರುವಂತಹದ್ದೇ.
ಅನುಷ್ಠಾನಗಳನ್ನ.
ಅನುಷ್ಠಾನ ಇದೆಲ್ಲ ಕಾರ್ಯಕ್ರಮಗಳೆಲ್ಲ ನಡೀತಾ ಇರ್ತದೆ. ಮತ್ತು ವಿಶೇಷವಾಗಿ ಅವತ್ತಿನ ಅಲಂಕಾರಗಳೆಲ್ಲ ಬೇರೆ ಬೇರೆ ಥರದಲ್ಲೆಲ್ಲ ತಾವೆಲ್ಲ ವೀಕ್ಷಕರು ಕಾಣಿಸ್ತಾ ಇರುತ್ತೆ ಜನರಿಗೆಲ್ಲ.